ಹಾಯ್ ಫ್ರೆಂಡ್ಸ್, ನಾನು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ ನಾವು ಇವಾಗ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರೂಪ. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಇವತ್ತು ಅಮ್ಮನ ಮನೆಗೆ ಹೊರಟಿದ್ದೀವಿ. ಯಾಕೆ ಅಂತ ಅಂದರೆ Sravana. ಸೊ ಅಮ್ಮ Sravana ಮಾಡ್ತಾರೆ, ಹಾಗಾಗಿ ಟೈಮ್ ಬಂದು ಒಂದು 4 ಗಂಟೆ ಆಗಿತ್ತು. ಸೊ ಈಗ ಹೊರಟಿದ್ದೀವಿ. ಪಾಪು ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗೋದು ಅಂದರೆ ಭಾರಿ ಖುಷಿ ಅಲ್ವಾ ರೀ. ಸೊ ನನಗೂ ಅಷ್ಟೇ ತುಂಬ ಖುಷಿ ಖುಷಿಯಾಗಿ ರೆಡಿಯಾಗಿ ಕಾರಲ್ಲಿ ಹತ್ತಿ ಕೂತ್ಕೊಂಡೆ. ಆದರೆ ಕಾರ್ ಸ್ಮೆಲ್ಲಿಗೆ ಸ್ವಲ್ಪ ನನಗೊಂಥರ ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಬಟ್ ಆದರೂ ಕೂಡ ಕೂಲ್ ವೆದರ್ ಇದ್ದಿದ್ದರಿಂದ ಹೇಗೋ ಮ್ಯಾನೇಜ್ ಮಾಡಿಕೊಂಡು ಒಂದು ಹಳೇ ಸಾಂಗುಗಳನ್ನೆಲ್ಲ ಹಾಕ್ಕೊಂಡು ಹೊರಟ್ವಿ. ಬಿಸಿಲು ಅಷ್ಟಾಗಿ ಬಿಸಿಲಿರಲಿಲ್ಲ. ಬಿಸಿಲಿದ್ದಿದ್ರೆ ನಮ್ಗೆ ತುಂಬ ತೊಂದರೆ ಆಗ್ತಿತ್ತು ಅಂತಲೇ ಹೇಳ್ಬೋದು ಈ ಥರ ಲಾಂಗ್ ಜರ್ನಿ ಮಾಡಬೇಕಾದ್ರೆ. ಕೂಲ್ ವೆದರ್ ಇದ್ದಿದ್ದರಿಂದ ಅಷ್ಟೊಂದು ನಮಗೇನು ತೊಂದರೆ ಆಗಲಿಲ್ಲ, ಆರಾಮಾಗಿ ಹೊರಟ್ವಿ. ಸೊ ಹೋಗ್ತಾ ಹೋಗ್ತಾ Shivaraj Kumar sir song, Ravichandran sir song, ಹಳೇ ಸಾಂಗ್ಗಳೆಲ್ಲ ಇದ್ವಲ್ಲ, ಸೊ ಅದನ್ನೆಲ್ಲ ಕೇಳ್ಕೊತಾ ಹೋದ್ವಿ. ಹೋಗಿದ್ದೇ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಹೋಗಿತ್ತು. ಏನೋ ಒಂಥರ ತುಂಬಾ ಖುಷಿ ಆಗ್ತಾಯಿದೆ. ಯಾಕೆ ಅಂದರೆ ಅಮ್ಮ Sravana ಮಾಡ್ತಾರೆ, ಅಪ್ಪನ ಮನೆ ದೇವರದು. ಎಲ್ಲರೂ ಕಸಿನ್ಸ್ ಎಲ್ಲರೂ ಸೇರ್ತೀವಿ. ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮದಿರ ಮಕ್ಕಳು, ನನ್ನ ತಂಗಿದಿರು ಎಲ್ಲರೂ ಸೇರ್ತಾಯಿದ್ದೀವಿ. ಅದೇ ಒಂಥರ ತುಂಬಾ ಖುಷಿ. ಯಾವಾಗಲೂ ಅವ್ರು ಬಂದು ತಾತ ಅಜ್ಜಿನೆಲ್ಲ ನೋಡಿಕೊಂಡು ಹೋಗ್ಬೇಕಾದ್ರೆ ನಾನು ಹೋಗೋಕ್ಕಾಗ್ತಿರ್ಲಿಲ್ಲ, ಇಲ್ಲಿ ಬ್ಯುಸಿ ಆಗಿಬಿಡ್ತಿದ್ದೆ. ಸೊ ನಾನು ಹೋಗಿದ್ದಾಗ ಅವ್ರಿಗೆ ಮಕ್ಕಳಿಗೆಲ್ಲ ಎಕ್ಸಾಮ್ ಇರ್ತಿತ್ತು, ಬರೋದಕ್ಕಾಗ್ತಿರ್ಲಿಲ್ಲ. ಸೊ ಈ ಥರ ಆಗ್ತಿತ್ತು, ತುಂಬ ಲಾಂಗ್ ಟೈಮ್ ಆಗ್ಬಿಟ್ಟಿತ್ತು ನಾವೆಲ್ಲರೂ ಸೇರಿ. ಹಾಗಾಗಿ ಈಗ ಎಲ್ಲರೂ ಬರ್ತಾಯಿದ್ದಾರೆ. ತುಂಬ ಅಂದರೆ ತುಂಬಾ ಖುಷಿ ಇದೆ ನನಗಂತೂ. ಕಾಯ್ತಾ ಇದ್ದೀನಿ ಎಲ್ಲರನ್ನೂ ನೋಡಿ ಮಾತಾಡಿಸ್ಬೇಕು ಅಂತೇಳಿ. ಸೊ ಫೋನಲ್ಲೆಲ್ಲ ಟಚಲ್ಲಿ ಇರ್ತೀವಿ, ಬಟ್ ಆದರೂ ಡೈರೆಕ್ಟಾಗಿ ಸಿಗ್ತಾರೆ ತುಂಬ ಅಪರೂಪ ಆಗ್ಬಿಟ್ಟಿತ್ತು. ಇದು ನಮ್ಮ ಊರ ಹತ್ರ ಇರೋಂಥ ಅಬ್ಬನಕುಪ್ಪೆ, ಬೈರಮಂಗಲ ಅಬ್ಬನಕುಪ್ಪೆ. ಸೊ ಅಲ್ಲಿ ವೆದರ್ ಇದು. ಸೊ ಇದು ನಮ್ಮ ಊರು ಸ್ನೇಹಿತರೆ. ಹೋಗ್ತಾ ಹೋಗ್ತಾ ನಾನು ಒಂದು ಚಿಕ್ಕ ಪುಟ್ಟ ವ್ಯೂಸ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಈ ಹಳ್ಳಿ ಸೊಬಗು ಎಷ್ಟು ಚೆಂದ ಅಲ್ಲ ಸ್ನೇಹಿತರೆ. ಸಿಟೀಲಿ ನಾವು ಎಷ್ಟೇ ರೀಕ್ರಿಯೇಷನ್ ಮಾಡಿದ್ರೂ ಕೂಡ ಒಂದಷ್ಟು ಪ್ಲ್ಯಾನ್ಸ್ ಎಲ್ಲ ಇಟ್ಕೊಂಡು ಫೀಲ್ ಮಾಡಿದ್ರು ಸಿಟಿ ಸಿಟಿನೇ ಅನ್ಸೋದು, ಹಳ್ಳಿ ಅನ್ಸೋದೇ ಇಲ್ಲ. ಸೊ ಹಳ್ಳಿಗೆ ಹಳ್ಳಿ ವಾತಾವರಣನೇ ಒಂಥರ ಚೆಂದ. ಸೊ ಬೇಸಿಕಲಿ ನನಗೆ ಹಳ್ಳೀಲೇ ಹುಟ್ಟಿ ಬೆಳೆದೋಳಾಗಿದ್ದರಿಂದ ಹಳ್ಳೀಲಿರೋಕ್ಕೆ ಇಷ್ಟಪಡ್ತೀನಿ. ನಾನು ಸಿಟಿನ ಇಷ್ಟಪಟ್ಟೋಳೆ ಅಲ್ಲ, ಅದು ದೇವರ ಲಿಖಿತ ಅನಿಸುತ್ತೆ ನನಗೆ ಸಿಟಿಯ ಜೀವನ ಸಿಕ್ಕಿರೋದು. ಈಗಲೂ ಅಷ್ಟೇ ಹಳ್ಳಿನ ತುಂಬ ಮಿಸ್ ಮಾಡ್ಕೋತೀನಿ, ನಮ್ಮೂರನ್ನು, ನಮ್ಮ ಮನೇನ.
ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೀನಿ. ಈ ಥರ ಬಂದಾಗ ಒಂಥರ ಏನೋ ಒಂಥರ ಖುಷಿ ನನಗೆ. ಸೊ ಹೋಗ್ತಾ ಹೋಗ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನೇನು ಅಮ್ಮನ ಮನೆ ಸಿಗುತ್ತೆ, ಅಮ್ಮನ ಮನೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಮ್ಮದು ಪುಟ್ಟ ಮನೆ ಆದರೂ ಬೆಟ್ಟದಷ್ಟು ಪ್ರೀತಿನ ಅಮ್ಮ ಅಪ್ಪ ಕೊಟ್ಟಿದ್ದಾರೆ. ರಜಾ ಸಿಕ್ಕಿದಾಗ ಎಲ್ಲಾದರೂ ಹೊರಗಡೆ ಹೋಗೋಣ ಅಂದರೆ ನನ್ನ ಹಸ್ಬೆಂಡು, ನಾನು ಫಸ್ಟ್ ಹೇಳೋದೇ ನನ್ನ ಅಮ್ಮನ ಮನೆಗೆ, ಅಮ್ಮನ ಮನೆಗೆ ಕರ್ಕೊಂಡೋಗಿ ಅಂತೇನೆ. ನಾನು ಅಷ್ಟು ಖುಷಿ, ಅಷ್ಟು ನೆಮ್ಮದಿ, ಸಂತೋಷ ಸಿಗುವಂಥ ಪ್ಲೇಸ್ ಅಂದರೆ ಅಮ್ಮನ ಮನೆಯೇ ಸ್ನೇಹಿತರೆ.
ನಮಸ್ಕಾರ ದೇವರು.
ನಮ್ಮ ಮಾವನ ಮಗನಿಗೆ ನಮಸ್ಕಾರ ಮಾಡಿ ಅಮ್ಮನಿಗೆ ಹಾಯ್ ಮಾಡಿದೆ. ಸೊ ಎಲ್ಲ ಪೇರೆಂಟ್ಸು ಹೀಗೆ ಅನಿಸುತ್ತೆ, ಮೊಮ್ಮಕ್ಕಳು ಬಂದಮೇಲೆ ಮಗಳನ್ನ ಲಾಸ್ಟಲ್ಲಿ ಇಡ್ತಾರೆ ಅನಿಸುತ್ತೆ. ಫಸ್ಟ್ ಪ್ರಿಫರೆನ್ಸ್ ಮೊಮ್ಮಕ್ಕಳು ಕೊಡ್ತಾರೆ, ಆ ನಂತರ ಮಗಳು ಕೊಡ್ತಾರೆ. ನಮ್ಮ ಮನೇಲಿ ಕೂಡ ಹಾಗೇ ಫಸ್ಟು ಮೊಮ್ಮಕ್ಕಳು ಎತ್ತಿ ಮುದ್ದಾಡಿ ಅವ್ರನ್ನೆಲ್ಲ ಮಾತಾಡಿಸಿ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನನ್ನನ್ನು ಮಾತಾಡಿಸ್ತಾರೆ. ಎಲ್ಲರೂ ಅಷ್ಟೇ. ನಿಮ್ಮ ಮನೇಲೂ ಹೀಗೇನಾ? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ ಮಾಡಿ.
ಹ್ಞೂ, ಈಗ ಎಲ್ಲಾರ್ನು ಮಾತಾಡ್ಸ್ಬಿಟ್ಟು ಲಾಸ್ಟಲ್ಲಿ ನನ್ನ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಚೆನ್ನಾಗಿದ್ದೀನಿ ಕಣಮ್ಮ, ನೀನ್ ಚೆನ್ನಾಗಿದ್ಯಾ?
ಅಮ್ಮ ಟೀ ಕಾಯಿಸ್ಕೊಟ್ರು, ಬಿಸಿ ಬಿಸಿ ಟೀ ಕುಡಿದ್ವಿ ನಾನು ಹಸ್ಬೆಂಡು. ಸೊ ಅವರು ಹೊರಟ್ರು. ನಾವು ಬರ್ತೀವಿ ಅಂತೇಳಿ ಅಮ್ಮ ಕರಳೆ ಸಾಂಬಾರು ಮಾಡಿದರು, ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹಸ್ಬೆಂಡ್ಗೂ ಕೂಡ ಒಂದು ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ದೆ. ಸೊ ನಾನು ಆಲ್ರೆಡಿ ಬೆಂಡೆಕಾಯಿ ಸಾಂಬಾರು, ಅನ್ನ, ಮುದ್ದೆ ಮತ್ತು ರಾಗಿ ದೋಸೆ ಎಲ್ಲನೂ ಮಾಡಿಟ್ಟು ಬಂದಿದ್ದೆ ನಾನು. ಇದು ಇರಲಿ ಅಂತೇಳಿ ಕೊಟ್ಟು ಕಳಿಸ್ದೆ. ಸೊ ಸಂಜೆ ನೋಡ್ತಾ ಇರ್ಬೋದು ಎಷ್ಟು ಕೂಲಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ಹಳ್ಳಿಲೇ ಸ್ವರ್ಗ ಅಂತಲೇ ಹೇಳ್ಬಹುದು. ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಶನಿವಾರ ಆ್ಯಕ್ಚುಲಿ, ನಾವು ಬಂದಿತ್ತು ಶುಕ್ರವಾರ ಸಂಜೆ. ಅಪ್ಪ ಬೆಳಿಗ್ಗೆನೇ ನೀರೊಳಗೆ ಬೆಂಕಿ ಹಾಕಿದ್ರು ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ಉರಿ ಹಿಂದಕ್ಕೆ ತಳ್ತಾ ಇದೆ. ಹಣ್ಣೆ ಒಲೆ ನೀರಂದರೆ ಸಖತ್ ಇಷ್ಟ ನನಗಂತೂ, ತುಂಬ ಬಿಸಿ ಬಿಸಿಯಾಗಿರುತ್ತೆ, ಮಕ್ಕಳಿಗೆ ಸ್ನಾನ ಮಾಡ್ಸೋಕೆ ಚೆನ್ನಾಗಿರುತ್ತೆ. ತ್ರಿಷಿಕಾ ಎದ್ದಿದ್ಲು, ಅವ್ರ ತಾತನ ಜೊತೆ ಕೂತ್ಕೊಂಡು ಆಟ ಆಡ್ತಾಯಿದ್ಲು ನೋಡಿ. ನಮ್ಮಪ್ಪ ನಮ್ಮಮ್ಮಂಗೆ ಮೊಮ್ಮಕ್ಕಳಂದ್ರೆ ತುಂಬ ಅಂದರೆ ತುಂಬಾ ಪ್ರೀತಿ.
ನೀನ್ ಮಾಡ್ತೀಯಾ?
ಅಕ್ಕಿ ತಿನ್ನೋ ಆಸೆಲಿ ಮೂಟೆ ಒಳಗೆ ಕೈ ಹಾಕಿದ್ದಾನೆ, ಅದು ಬಂದೇ ಇಲ್ಲ, ಮೂಟೆನ ಎತ್ಕೊಬಂದಿದ್ದಾನೆ ನೋಡಿ ನನ್ನ ಮಗ. ಸೊ ಅದಾದಮೇಲೆ ನನ್ನ ತಮ್ಮ ಮಸಾಲೆ ದೋಸೆ ಇಡ್ಲಿ ತಂದಿದ್ದ ಟಿಫನ್ಗೆ ಅಂತೇಳಿ ತಿಂದಾಯಿತು. ಇವರು ನಮ್ಮಜ್ಜಿ ನನ್ನ ಮಗಳಿಗೆ ಜಡೆ ಹಾಕ್ತಾಯಿದ್ದಾರೆ ನೋಡಿ, ತುಂಬಾ ಖುಷಿ ಆಯ್ತಾಯಿತ್ತು. ಇವಳು ಇದೇ ರೀತಿ ಊರಿಗೆ ಬಂದಾಗ ಅಜ್ಜಿ ಕೈಲಿ ಜಡೆ ಹಾಕ್ಸ್ಕೊತಾಳೆ. ನಮ್ಮ ಅಕ್ಕ ಇದ್ದಾರೆ, ನೀವು ನೋಡ್ತಾ ಇದ್ದೀರಲ್ಲ ಅಡುಗೆ ಮಾಡ್ತಾವ್ರೆ ಇವರು. ಇವ್ರ ಕೈಲೂ ಜಡೆ ಎಲ್ಲ ಹಾಕ್ಸ್ಕೊತಾ ಇರ್ತಾಳೆ ಅವಾಗವಾಗ. ಸೊ ಇವತ್ತು ಕಂಪ್ಲೀಟು ಅಡುಗೆ ಎಲ್ಲ ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಸೇರೆ ಮಾಡಿದ್ದು. ನಾನು ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿದೆ ಅಷ್ಟೇ. ಈ ಸೊಪ್ಪೆಲ್ಲ ರೆಡಿ ಮಾಡಿಕೊಡೋ ಅಂಥದ್ದು, ಈರುಳ್ಳಿ ಹೆಚ್ಕೊಡೋದು, ಬೆಳ್ಳುಳ್ಳಿ ಹೆಚ್ಕೊಡೋದು, ಸೊ ಇಷ್ಟೇ. ಇನ್ನು ಮಿಕ್ಕಿದ ಕಂಪ್ಲೀಟ್ ಏನಿದೆ ಎಲ್ಲನೂ ಅಮ್ಮ ಅಕ್ಕ ಸೇರೆ ಮಾಡಿರೋದು. ಇದು ಬೋಟಿ ಗೊಜ್ಜು ಬೇಯ್ತಾ ಇದೆ, ರೆಡಿ ಆಗಿದೆ.
ಇನ್ನೇ ಮಿಕ್ಕಿದ್ದೆಲ್ಲ ಮಾಡ್ತಾರೆ, ತೋರಿಸ್ತೀನಿ ನಾನು ನಿಮಗೆ. ಸೊ ಎಲ್ಲರೂ ಫುಲ್ ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಸೇರ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡಿದ್ದೀವಿ. ಸೊ ಊರಿಗೆ ಬಂದಾಗ ನನ್ನ ಭಯ ಇರಲ್ಲ ನನ್ನ ಮಕ್ಕಳಿಗೆ. ಅವರು ಅಮ್ಮ ಅಜ್ಜಿ ಇದ್ದಾರೆ, ಒದೆ ಬಿಡಿಸ್ಕೋತಾರೆ, ಅಮ್ಮ ಹೊಡಿಯಲ್ಲ ಅಂತೇಳಿ ಏನು ಬೇಕು ಹಂಗೆ ಆಟ ಆಡ್ತಾ ಇರ್ತಾರೆ. ಕ್ರೀಮ್ ಎತ್ಕೊಂಡು ನೋಡಿ ಗೊಂಬೆಗೆಲ್ಲ ಬಳ್ದಿಟ್ಟಿದ್ದಾನೆ, ಮೇಕಪ್ ಮಾಡ್ತೀನಿ ಅಂತೇಳಿ. ಸೊ ಅರ್ಧ ಕ್ರೀಮ್ ಅಲ್ಲೇ ವೇಸ್ಟ್ ಮಾಡಿದ್ದಾನೆ, ನೀವು ನೋಡ್ತಾ ಇರ್ಬೋದು. ಮಕ್ಕಳೇ ಹಿಂಗಲ್ವಾ. ಸೊ ಅಜ್ಜಿದಿರ ಮನೆಗೆ ಹೋದರೆ ಹೇಳಿ ಮಾತೇ ಕೇಳೋದಿಲ್ಲ, ಭಯನೇ ಹೊರ್ಟೋಗ್ಬಿಟ್ಟಿರುತ್ತೆ, ನನ್ನ ಭಯನೇ ಹೊರ್ಟೋಗಿರುತ್ತೆ ಅವಾಗ. ಸೊ ನಮ್ಮ ಅಮ್ಮನೂ ಅಷ್ಟೇ, ಒಂದೇಟು ಹೊಡ್ಸ್ಕೊ ಕೊಡಲ್ದಿಲ್ಲ ಮೊಮ್ಮಕ್ಕಳಿಗೆ ಊರಲ್ಲಿದ್ದಾಗ. ಅಷ್ಟು ಪ್ರೀತಿ ಮೊಮ್ಮಕ್ಕಳಂದರೆ. ನಮ್ಮ ಮನೇಲಿ ಅಂತಲ್ಲ, ಎಲ್ಲರ ಮನೇಲೂ ಹೀಗೇನೆ ಅಜ್ಜಿ ತಾತಂದಿರು ಮೊಮ್ಮಕ್ಳ ಮೇಲೆ ತುಂಬಾ ಪ್ರೀತಿ ಇಟ್ಟಿರ್ತಾರೆ. ಸೊ ಈಗ ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ತೊಳೆದ್ಬಿಟ್ಟು ಇವಾಗ ಯಾವಾಗಲೂ ಅಷ್ಟೇ ಕೋತಿಗಳು ರೂಢಿಯಾಗ್ಬಿಟ್ಟಿದ್ದಾವೆ ಊರ ಕಡೆ. ಪಾಪ ಅವಕ್ಕೆ ಊಟಗಳಿರಲ್ಲ ಅನಿಸುತ್ತೆ, ಅದಕ್ಕೆ ಊರುಗಳ ಮೇಲೆ ಬಂದ್ಬಿಡ್ತವೆ ನೋಡಿ, ಈ ರೀತಿ ಬಂದು ಸೇರ್ಕೊಂಡಿದ್ದಾವೆ. ಒಂದು 10-15 ಬರ್ತವೆ ಯಾವಾಗ್ಲೂ. ನಾನು ಊರಿಗೆ ಹೋದಾಗೆಲ್ಲ ಕಂಪಲ್ಸರಿ ನಿಮಗೆ ತೋರಿಸ್ತಾ ಇರ್ತೀನಿ ವೀಡಿಯೋಸಲ್ಲಿ ಆಲ್ಮೋಸ್ಟ್ ಯಾವಾಗ್ಲೂ. ಸಣ್ಣ ಸಣ್ಣ ಮರಿಗಳೆಲ್ಲ ಇರ್ತವೆ, ಎಷ್ಟು ಚೆನ್ನಾಗಿ ಆಟ ಆಡ್ತಿರ್ತವೆ ಅಂದರೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಮೊದಲೆಲ್ಲ ಹೆದ್ರುಕೋತಾ ಇದ್ವಿ, ಈಗನೇ ಅಷ್ಟೇನು ಭಯ ಇಲ್ಲ. ಸೊ ನಮ್ಮಮ್ಮ ರಸ್ಕಿದ್ರೆ ರಸ್ಕ್ ಹಾಕ್ತಾರೆ, ಬಿಸ್ಕೆಟ್ ಹಾಕೋದು ಏನಿರುತ್ತೋ ಅದನ್ನು ಹಾಕ್ತಾರೆ, ಪಾಪ ತಿನ್ಕೊಂಡು ಹೋಗ್ತವೆ. ನನ್ನ ಮಕ್ಳಿಗೆಲ್ಲ ತೋರಿಸ್ತಾ ಇರ್ತಾರೆ ನೋಡು ಅಂತೇಳಿ. ನನ್ನ ಮಗಂಗೆ ತುಂಬಾ ಇಷ್ಟ, ಅವ್ನ ಹತ್ರದಿಂದನೇ ಹೋಗಿ ನೋಡ್ತಾನೆ. ಅವ್ನು ಹಂಗೂ ಹಠ ಮಾಡ್ತಿದ್ದ, ಸಣ್ಣ ಮರಿ ಇರೋದನ್ನ ಹಿಡ್ಕೊಡಮ್ಮ ಹಿಡ್ಕೊಡು, ನನಗೆ ಬೇಕು ಅದು ಅಂತ. ಅದು ಹೆಂಗೆ ಹಿಡ್ಕೊಳಕ್ಕಾಗುತ್ತೆ? ಅಲ್ಲೆಲ್ಲ ನಗ್ತಾಯಿದ್ರು ಎದುರುಗಡೆ ಮನೆ ಆಂಟಿ ಎಲ್ಲ, ನೀನೇ ಒಂದು ಪಾಪು ಥರ ಇದೆಯಾ, ನಿನಗೆ ಆ ಪಾಪು ಬೇಕಾದು ಅಂತ ಹೇಳಿ ನಗ್ತಾಯಿದ್ರು. ಮಕ್ಳಿಗೆ ಅಷ್ಟು ಖುಷಿ ಈ ಹಸುಗಳು, ಕುರಿ, ನಾಯಿ ಈ ಥರದ್ದೆಲ್ಲ ನೋಡಿದಾಗ. ಅದರಲ್ಲೂ ಈ ಥರ ಕೋತಿ ಈ ಥರದ್ದೆಲ್ಲ ನೋಡಿದಾಗ ಏನೋ ಒಂಥರ ಖುಷಿ ಅವಕ್ಕೆ. ಎಲ್ಲರ ಮನೆ ಮೇಲೂ ನೋಡಿ ಈ ರೀತಿಯಾಗಿ ಓಡಾಡ್ತಾ ಇರ್ತವೆ, ಒಂಥರ ಡ್ಯಾನ್ಸ್ ಮಾಡ್ತಾ ಇರ್ತವೆ. ಸೊ ನಾನು ಸ್ವಲ್ಪ ಡಿಫ್ರೆಂಟ್ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ನಾನು ಕೂಡ ಸೆಲ್ಫಿನ ತಗೊಂಡೆ. ನಾವು ಸಂಜೆ ಹೊತ್ತು ಪೂಜೆನ ಶುರು ಮಾಡುವಂಥದ್ದು Sravana ನ. ಹಾಗಾಗಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನೇನು ಎಲ್ಲರೂ ಬಂದುಬಿಡ್ತಾರಲ್ವ, ಸೊ ಹಾಗಾಗಿ ಅಪ್ಪ ಎಲ್ಲೋ ಹೋಗಿದ್ರು, ಬರ್ತಾಯಿದ್ರು. ಮಳೆ ಲೈಟಾಗಿ ಬಂದಿತ್ತು ಅವತ್ತೇನು, ಅಷ್ಟೊಂದು ಜೋರು ಮಳೆ ಏನಿರಲಿಲ್ಲ ಸ್ನೇಹಿತರೆ. ಇವರು ನನ್ನ ಅಪ್ಪ, ನನ್ನಮ್ಮ. ಸೊ ಅವ್ರಿಗೇನೋ ಒಂಥರ ಖುಷಿ ನಾವು ಬಂದಿರೋದ್ರಿಂದ, ಅದು ಸಖತ್ ಖುಷಿ ಅಂತಲೇ ಹೇಳ್ಬೋದು. ಬಟ್ ಇದ್ದಿದ್ದೆ ಎರಡೇ ದಿವಸ ಆದರೂ ಕೂಡ ತುಂಬ ಖುಷಿ ಖುಷಿಯಾಗಿ ಇದ್ವಿ. ಆದರೆ ಅಮ್ಮಂಗೆ ತುಂಬ ಬೇಜಾರಾಯಿತು, ನಾನು ಕೆಲಸ ಎಲ್ಲ ಮಾಡ್ಕೊಂಡು ನಿಂತ್ಕೊಂಡೆ, ಮಕ್ಳ ಜೊತೆ ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ಅಂತ ಅವರು ಫೀಲ್ ಮಾಡ್ಕೋತಾಯಿದ್ರು. ಸೊ ನೆಕ್ಸ್ಟು ಮಾರ್ಲಮಿ ಹಬ್ಬಕ್ಕೆ ಬರ್ತೀನಲ್ಲ, ಆವಾಗ ಒಂದೆರಡು ದಿನ ಇದ್ದು ಹೋಗ್ತೀನಿ ಬಿಡು ಅಂತ ಹೇಳಿದ್ದೀನಿ. ಸೊ ನೋಡೋಣ.
ಗೌರಿ ಹಬ್ಬಕ್ಕಂತೂ ನಾನು ಹೋಗಲ್ಲ ಸ್ನೇಹಿತರೆ, ನಾನು ಇಲ್ಲೂ ಮಾಡಬೇಕಲ್ವ, ಹಾಗಾಗಿ ಮಾರ್ಲಮಿ ಹಬ್ಬ ನಾವು ಹಸ್ಬೆಂಡ್ ಮನೆ ಕಡೆ ಮಾಡಲ್ಲ ಮಾರ್ಲಮಿ ಹಬ್ಬನ. ಹಂಗಾಗಿ ಮಾರ್ಲಮಿಗೆ ನಾನು ಅಮ್ಮನ ಮನೆಗೆ ಹೋಗೋದು. ಸೊ ನಾವೆಲ್ಲ ಮಾಡ್ತೀವಿ, ಅಜ್ಜಿ ತಾತ ನಮ್ಮ ಅಪ್ಪ ಅವರ ಅಪ್ಪ ಅಮ್ಮಂಗೆಲ್ಲ ಮಾಡ್ತೀವಿ, ಎಡೆ ಇಡ್ತೀವಲ್ಲ. ಸೊ ಹಾಗಾಗಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಸೊ ಅವ್ರ ಕಡೆನೂ ಒಂದು ಗಮನ ಕೊಡ್ಬೇಕು ನಾವು, ಯಾಕಂದರೆ ಗಾಡಿಗಳೆಲ್ಲ ಓಡಾಡ್ತಾ ಇರ್ತವೆ, ಹಂಗಾಗಿ ಮಧ್ಯೆ ಓಡ್ಬಿಡ್ತಾರೆ. ನನ್ನ ಮಗ ಏನಂದರೆ ಅವನು ನೋಡೋದೇ ಇಲ್ಲ, ಆ ಕಡೆ ಈ ಕಡೆ ಫಾಸ್ಟಾಗಿ ಓಡಾಡ್ತಾ ಇರ್ತಾನೆ, ಹಂಗಾಗಿ ಆ ಕಡೆನೂ ನೋಡ್ಕೋತಾ ಇದೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much video ನೋಡಿದ್ದಕ್ಕೆ. ಹೊಸಬ್ರು ವಿಡಿಯೋ ನೋಡ್ತೀರೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you.